ಕಾಳಿ ಅವತಾರದಲ್ಲಿ ಬಂದ ರಾಧಿಕಾ ಕುಮಾರಸ್ವಾಮಿ.
ಹಾಯ್, ಹಲೋ, ನಮಸ್ಕಾರ. Lakshmi chat box YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನ್ ಲಾವಣ್ಯ.
ನಟಿ ರಾಧಿಕಾ ಕುಮಾರಸ್ವಾಮಿ ನಟಿಸಿರುವ ಭೈರವಿ ದೇವಿ ಸಿನಿಮಾದ ಟ್ರೈಲರ್ ಬಿಡುಗಡೆಯಾಗಿದೆ. ಸಿನಿಮಾದಲ್ಲಿ ರಾಧಿಕಾ ಕುಮಾರಸ್ವಾಮಿ ಅವರು ಕಾಳಿ ವೇಷ ಧರಿಸಿದ್ದಾರೆ. ರಮೇಶ್ ಅರವಿಂದ್ ಅವರು ಖಡಕ್ ಪೊಲೀಸ್ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಅಕ್ಟೋಬರ್ 3ರಂದು ಸಿನಿಮಾ ರಿಲೀಸ್ ಆಗಲಿದೆ. ಸಿನಿಮಾಕ್ಕಾಗಿ ರಾಧಿಕಾ ಕುಮಾರಸ್ವಾಮಿ ಅವರು ಸಾಕಷ್ಟು ಸರ್ಕಸ್ ಅನ್ನು ಮಾಡಿದ್ದಾರೆ. ಕಾಳಿ ವೇಷದಲ್ಲಿ ಶಕ್ತಿ ದೇವತೆಯಾಗಿ ಮಿಂಚಿದ್ದಾರೆ. ಅತೀಂದ್ರಿಯ ಶಕ್ತಿ, ದೇವರು, ದುಷ್ಟ ಶಕ್ತಿ ನಡುವಿನ ಯುದ್ಧದ ಕಥೆಯನ್ನು ಸಿನಿಮಾ ಒಳಗೊಂಡಿದೆ. ಸಿನಿಮಾ ಒಂದೊಳ್ಳೆ ಹಾರರ್ ಮೂವಿ ಎಂದು ಹೇಳ್ಬೋದು. ಇನ್ನು ಸಿನಿಮಾ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಅಂತಾನೆ ಹೇಳ್ಬೋದು. ರಾಧಿಕಾ ಕುಮಾರಸ್ವಾಮಿಯವರ ನಿರ್ಮಾಣ ಮಾಡಿರುವ ಸಿನಿಮಾ ಇದಾಗಿದ್ದು, ಶ್ರೀಜೈ ನಿರ್ದೇಶನ ಮಾಡಿದ್ದಾರೆ. ಹಾರರ್ ಮತ್ತು ಸಸ್ಪೆನ್ಸ್ ಇಷ್ಟಪಡುವವರಿಗೆ ಒಂದೊಳ್ಳೆ ಸಿನಿಮಾ ಅಂತಾನೆ ಹೇಳ್ಬೋದು. ರವಿಶಂಕರ್, anuprabhakar, rangayanaraghu ಸೇರಿದಂತೆ ದೊಡ್ಡ ತಾರ ಬಳಗವೇ ಸಿನಿಮಾದಲ್ಲಿದೆ. ಟ್ರೈಲರ್ನಲ್ಲಿ ಹೇಳುವಂತೆ ಸಿನಿಮಾದಲ್ಲಿ ಮನೆಯಲ್ಲಿ ದೆವ್ವದ ಕಾಟ ಇರುವ ಕಾರಣ ಮನೆಯಲ್ಲಿ ಅದನ್ನು ಓಡಿಸಲು ಅಘೋರಿಗಳ ಬಳಿ ರಮೇಶ್ ಅರವಿಂದ್ ಅವರು ಹೋಗುತ್ತಾರೆ. ಅಲ್ಲಿ ಕಾಳಿ ಅವತಾರದಲ್ಲಿ ರಾಧಿಕಾ ಕುಮಾರಸ್ವಾಮಿ ಅವರು ಇದ್ದಾರೆ. ಕಾಶಿಯಲ್ಲಿ ಬರುವ ಕೆಲವು ದೃಶ್ಯಗಳನ್ನು ಟ್ರೈಲರ್ನಲ್ಲಿ ನೋಡಬಹುದು. ಇನ್ನು ಯಾವುದು ಅದು ದೆವ್ವ, ಆ ದೆವ್ವದ ಕಥೆ ಏನು, ದೆವ್ವವನ್ನು ಓಡಿಸುವುದಕ್ಕೆ ಕಾಳಿ ಮಾತೆ ಏನೆಲ್ಲ ಪ್ರಯೋಗ ಮಾಡುತ್ತಾರೆ ಎಂಬುದನ್ನು ನೀವು ಸಿನಿಮಾದಲ್ಲೇ ನೋಡಬೇಕು. ಇದೇ ಅಕ್ಟೋಬರ್ 3ರಂದು ಸಿನಿಮಾ ಬಿಡುಗಡೆಗೆ ಸಜ್ಜಾಗಿದೆ. ಸಿನಿಮಾಗೆ ನಮ್ಮ ಕಡೆಯಿಂದಲೂ ಆಲ್ the best.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. Thank you so much.